ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ನಿಮ್ಮ ಎಂಟನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಎರಡನೇ ಪಾಠ ಕನಸು ಮತ್ತು ಸಂದೇಶ ಇದರ ಬಗ್ಗೆ ನೋಡೋಣ. ಕೃತಿಕಾರರ ಪರಿಚಯ. A P J Abdul Kalam ಜನನ ಹತ್ತೊಂಬತ್ತು ನೂರ ಮೂವತ್ತೊಂದು ತಮಿಳುನಾಡಿನ ರಾಮೇಶ್ವರದಲ್ಲಿ. ಭಾರತದ ಹನ್ನೊಂದನೇ ರಾಷ್ಟ್ರಪತಿ, ಮಹಾಮೇಧಾವಿ, ವಿಜ್ಞಾನಿಯಾಗಿ ಹೆಸರು ಮಾಡಿದ್ದಾರೆ. ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ದೇಶದ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು. ಕೃತಿಗಳು ವಿಂಗ್ಸ್ ಆಫ್ ಫೈರ್ ಆತ್ಮಕಥೆ, India my dreams, India two thousand twenty ಎರಡು ಸಾವಿರದ ಇಪ್ಪತ್ತು ಇತ್ಯಾದಿ. ಪ್ರಸ್ತುತ ಗದ್ಯ ಭಾಗವನ್ನು ಅವರ ಪ್ರಜ್ವಲಿತ ದೀಪಗಳು ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಪುಸ್ತಕವನ್ನು ಜಯಕೃಷ್ಣ ಟಿ ಎನ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕಲಾಂ ಅವರು ಸಾಮಾನ್ಯವಾಗಿ ನಿತ್ಯ ಎಷ್ಟು ಗಂಟೆಗೆ ಮಲಗಿ ಎಷ್ಟು ಗಂಟೆಗೆ ಏಳುತ್ತಿದ್ದರು? ಕಲಾಂ ಅವರು ಸಾಮಾನ್ಯವಾಗಿ ನಿತ್ಯ ಆರು ಗಂಟೆಗೆ ಎದ್ದು ರಾತ್ರಿ ಒಂದು ಗಂಟೆಗಿಂತ ಮೊದಲು ಮಲಗುತ್ತಿರಲಿಲ್ಲ. ಕಲಾಂ ಅವರ ಕನಸಿನಲ್ಲಿ ಕಂಡ ಪ್ರದೇಶ ಯಾವುದು? ಕಲಾಂ ಅವರು ಕನಸಿನಲ್ಲಿ ಮರುಭೂಮಿಯನ್ನು ಮರುಭೂಮಿಯನ್ನು ಕಂಡರು. ಕಲಾಂ ಅವರ ಕನಸಿನಲ್ಲಿ ಕಂಡ ಐವರು ಮಹಾಪುರುಷರು ಯಾರು? ಕಲಾಂ ಅವರು ಕನಸಿನಲ್ಲಿ ಕಂಡ ಐವರು ಮಹಾಪುರುಷರು ಮಹಾತ್ಮ ಗಾಂಧಿ, ಆಲ್ಬರ್ಟ್ ಐನ್ಸ್ಟೀನ್, ಚಕ್ರವರ್ತಿ ಅಶೋಕ, ಅಬ್ರಹಾಂ ಲಿಂಕನ್ ಮತ್ತು ಖಲೀಫ್ ಉಮರ್. ಅಶೋಕನು ಪ್ರತಿಪಾದಿಸಿದ ಧರ್ಮ ಯಾವುದು? ಅಶೋಕನು ಅಹಿಂಸಾ ಧರ್ಮವನ್ನು ಪ್ರತಿಪಾದಿಸಿದನು. ಅಶೋಕನ ಪ್ರಕಾರ ನಿಜವಾದ ಗೆಲುವು ಯಾವುದು? ಅಶೋಕನು ಜಯ ಎಂಬುದು ಸಾವು ನೋವು ಉಂಟು ಮಾಡುವುದರಲ್ಲಿಲ್ಲ, ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣ ನಿಜವಾದ ಗೆಲುವು ಎಂದು ಹೇಳುತ್ತಾನೆ. ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು ಎಂದು ಹೇಳುತ್ತಾನೆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕಲಾಂ ಅವರು ರಾಂಚಿಯಿಂದ ಬೊಕಾರೋಗೆ ವಿಮಾನದಲ್ಲಿ ತೆರಳುವಾಗ ಯಾವ ದುರ್ಘಟನೆ ನಡೆಯಿತು? ಎರಡು ಸಾವಿರದ ಒಂದು ಸೆಪ್ಟೆಂಬರ್ ಮೂವತ್ತರಂದು ರಾಂಚಿಯಿಂದ ಬೊಕಾರೋಗೆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವರನ್ನು ಕರೆಯುತ್ತಿದ್ದ ಹೆಲಿಕಾಪ್ಟರ್ ಇನ್ನೇನು ಭೂಸ್ಪರ್ಶ ಮಾಡಬೇಕೆನ್ನುವಷ್ಟರಲ್ಲಿ ಭಾರೀ ಸದ್ದಿನೊಂದಿಗೆ ನೆಲಕ್ಕಪ್ಪಳಿಸಿತು. ಅದರ ಎಂಜಿನ್ನಲ್ಲಿ ಏನೋ ದೋಷ ಕಾಣಿಸಿಕೊಂಡಿತು. ಆದರೂ ಎಲ್ಲರೂ ಪಾರಾಗಿ ಉಳಿದಿದ್ದರು. ಕಲಾಂ ಅವರಿಗೆ ನಿದ್ದೆಯಲ್ಲಿ ಯಾವ ಯಾವ ಯೋಚನೆಗಳು ಸುಳಿದಾಡಿದವು? ಕಲಾಂ ಅವರಿಗೆ ನಿದ್ದೆಯಲ್ಲಿ ಆ ದೇವರ ಸೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠವಾದುದೆನ್ನಲಾದ ಮಾನವ ಕುಲ ಏಕೆ ಇಷ್ಟೊಂದು ವಿಭಜಿತವಾಗಿದೆ, ಇಷ್ಟೊಂದು ಹಿಂಸಾಚಾರಗಳಲ್ಲಿ ಏಕೆ ತೊಡಗಿಸಿಕೊಳ್ಳುತ್ತಿದೆ, ಹೀಗೆ ಏನೇನೋ ಯೋಚನೆಗಳು ಸುಳಿದಾಡಿದವು.
ಕಲಾಂ ಅವರು ಕನಸಿನಲ್ಲಿ ಕಂಡ ಪ್ರದೇಶ ಯಾವ ರೀತಿ ಇತ್ತು? ಕಲಾಂ ಅವರು ಕನಸಿನಲ್ಲಿ ಕಂಡ ಪ್ರದೇಶದಲ್ಲಿ ಅವರು ಎತ್ತ ನೋಡಿದರೂ ಬರೀ ಮರಳು, ಮೈಲಿ ಮೈಲಿಗಟ್ಟಲೆ ಮರಳು, ದೂರ ದಿಗಂತದವರೆಗೂ ಆಗಸದಲ್ಲಿ ಪೂರ್ಣಚಂದ್ರ, ಮರಳುಗಾಡಿನುದ್ದಕ್ಕೂ ಹಾಲು ಬೆಳದಿಂಗಳು. ಅಶೋಕನು ನಡೆಸಿದ ಎರಡು ಬಗೆಯ ಬದುಕು ಯಾವುದು? ಅಶೋಕನು ಎರಡು ಬಗೆಯ ಬದುಕು ಸಾಗಿಸಿದನು. ಒಂದು ನಿರ್ದಯಿ ಆಕ್ರಮಣಕಾರನಾಗಿ ಹಾಗೂ ಇನ್ನೊಂದು ದಯಾಮಯಿ ಆಡಳಿತಗಾರನಾಗಿ. ಕಳಿಂಗ ಯುದ್ಧದ ಪರಿಣಾಮವೇನು? ಕಳಿಂಗ ಯುದ್ಧವು ಕಡಿಮೆ ಎಂದರೂ ಮೂರು ಲಕ್ಷ ಜನರ ಬಲಿ ತೆಗೆದುಕೊಂಡಿತು. ಅಷ್ಟೇ ಸಂಖ್ಯೆಯ ಜನ ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಿದ್ದರು. ಅಸಂಖ್ಯ ಜನರ ಸಾವು ನೋವಿನಿಂದ ಅಶೋಕನು ಚಿಂತಿತನಾದಂತೆ ಕಂಡುಬರುತ್ತಿತ್ತು. ಕಲಾಂ ಅವರಿಗೆ ಕನಸಿನಲ್ಲಿ ಅಶೋಕನು ಕಂಡದ್ದು ಹೇಗೆ? ಕಲಾಂರವರ ಕನಸಿನಲ್ಲಿ ಅಶೋಕನು ಮಂಡಿಯೂರಿ ಕುಳಿತು ಯುದ್ಧಕವಚ ಮತ್ತು ಕಿರೀಟವನ್ನು ಕಳಚಿಟ್ಟು ಕಳಚಿಟ್ಟ. ಆತನ ಮುಖ ಕಳೆಗುಂದಿತ್ತು. ಅಸಂಖ್ಯ ಸಾವು ನೋವಿನಿಂದ ಆತ ಚಿಂತಿತನಾದಂತೆ ಕಂಡುಬರುತ್ತಿತ್ತು. ಯುದ್ಧ ಹಾಗೂ ಹತ್ಯೆಯ ಬಗೆಗೆ ಕಲಾಂ ಅವರನ್ನು ಕಾಡಿದ ಪ್ರಶ್ನೆಗಳಾವವು? ಯುದ್ಧ ಹಾಗೂ ಹತ್ಯೆಯ ಬಗೆಗೆ ಕಲಾಂ ಅವರನ್ನು ಕಾಡಿದ ಪ್ರಶ್ನೆಗಳು: ಆ ಕಳಿಂಗ ಯುದ್ಧವಾದರೂ ಯಾಕಾಯಿತು? ಮಹಾತ್ಮ ಗಾಂಧಿ, ಅಬ್ರಹಾಂ ಲಿಂಕನ್ ಮತ್ತು ಅವರಂತಹ ಅನೇಕ ಮಹಾಪುರುಷರ ಹತ್ಯೆಯಾದರೂ ಯಾಕಾಯಿತು? ಆ ದೇವರು ತನ್ನ ಸೃಷ್ಟಿಯಲ್ಲಿ ಏನಾದರೂ ತೆಪ್ಪೆಸಗಿರ ತಪ್ಪೆಸಗಿರುವನೇ ಅಥವಾ ಎರಡನೇ ಸೃಷ್ಟಿಗಾಗಿ ಮಾನವ ಕುಲದ ನಾಶ ಅನಿವಾರ್ಯವೇ? ಹೀಗೆ ಅವರ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಕಾಡಿದವು. ಕಲಾಂ ಅವರ ಕನಸಿನಲ್ಲಿ ಅಶೋಕನು ಯಾವ ಸಂದೇಶ ನೀಡಿದನು? ಕಲಾಂ ಅವರ ಕನಸಿನಲ್ಲಿ ಅಶೋಕನು, ಗೆಳೆಯರೇ, ಒಂದು ವಿಷಯವನ್ನು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಏನೆಂದರೆ ಜಯ ಸಾವು ನೋವು ಉಂಟು ಮಾಡುವುದರಲ್ಲಿಲ್ಲ, ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು ಎಂದು ಸಂದೇಶ ನೀಡುತ್ತಾನೆ. ಕನಸಿನ ಬಗ್ಗೆ ಕಲಾಂ ಅವರ ಸಂದೇಶವೇನು? ಅಬ್ದುಲ್ ಕಲಾಂ ಅವರು ಕನಸುಗಳನ್ನು ಕಾಣಿರಿ, ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತವೆ ಎಂಬ ಸಂದೇಶವನ್ನು ನೀಡಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಶೋಕನಲ್ಲಿ ಅಹಿಂಸದ ಅಹಿಂಸಾ ಧರ್ಮ ಹೇಗೆ ಉದಯಿಸಿತು? ಅಶೋಕನು ಮಾಡಿದ ಕಳಿಂಗ ಯುದ್ಧದಲ್ಲಿ ದಿಗ್ವಿಜಯವನ್ನೇನೋ ಸಾಧಿಸಿದ. ಆದರೂ ಅದಕ್ಕಾಗಿ ಸಹಸ್ರಾರು ಜನರು ಪ್ರಾಣತ್ಯಾಗ ಮಾಡಿದರು. ಅಶೋಕ ಯುದ್ಧ ಭೂಮಿಯಲ್ಲಿ ಸಾವು ನೋವಿನ ನರಳಾಟ ನೋಡಿ ಚಿಂತಿತನಾದ. ಇದು ತಾನೇ ಸೃಷ್ಟಿಸಿದ ಬೀಭತ್ಸ ದೃಶ್ಯ. ಜನರ ರಕ್ತದ ಕೋಡಿ ನೋಡಿ, ತನ್ನ ಕೃತ್ಯವನ್ನು ನೋಡಿ ನೆನೆದು ಯಾತನೆ ಪಟ್ಟ. ಆ ಕ್ಷಣದಲ್ಲಿ ಅಹಿಂಸಾ ಧರ್ಮ ಉದಯವಾಯಿತು. ಇದು ಮಾನವ ಮಾನವರ ನಡುವಿನ ದ್ವೇಷ ಹೋಗಲಾಡಿಸಿ ಪ್ರೀತಿ ಹೆಚ್ಚಿಸುವುದೇ ಇದರ ಮೂಲ ಮಂತ್ರವಾಗಿದೆ. ಕಲಾಂ ಅವರ ಕನಸಿನಲ್ಲಿ ಮಹಾತ್ಮ ಗಾಂಧೀಜಿ ಏನೆಂದು ಮಾತನಾಡಿದರು? ನೀರವತೆಯ ವಾತಾವರಣದ ಮಧ್ಯೆಯೂ ಕಲಾಂ ಅವರ ಕನಸಿನಲ್ಲಿ ಗಾಂಧೀಜಿ ಹೀಗೆ ಮಾತನಾಡಲು ಆರಂಭಿಸುತ್ತಾರೆ. ಸ್ನೇಹಿತರೆ, ನಮಗೆ ಕೇಳಿ ಬರುತ್ತಿರುವ ದಿವ್ಯ ಸಂದೇಶ ಆ ಸೃಷ್ಟಿಕರ್ತನದಾಗಿದೆ. ನಾವೆಲ್ಲ ಭೂಮಿಯ ಮೇಲೆ ಇರುವುದರಿಂದ ಇಡೀ ಮಾನವ ಕುಲಕ್ಕೆ ಈ ಸಂದೇಶವನ್ನು ತಲುಪಿಸಬೇಕು. ಇದರಿಂದ ನಾನಾ ಜಾತಿಯ ಮತ್ತು ಭಾಷೆಗಳ ಜನರು ಶಾಂತಿ ನೆಮ್ಮದಿಯಿಂದ ಸಾಧನೆ ಮಾಡುತ್ತಾ ಬಾಳಬಹುದು ಎಂಬುದನ್ನು ತಿಳಿಸಬೇಕು. ದೇವರು ನಮಗೆ ವಿಶಿಷ್ಟವಾದುದೇನನ್ನೋ ದಯಪಾಲಿಸಿದ್ದಾನೆ ಎಂದು ಮಾತು ಮುಂದುವರಿಸುತ್ತಾರೆ. ಮಾನವನ ತನುಮನಗಳಲ್ಲಿ ಸುಖ ಸಂತೋಷ ಅರಳಲು ಏನು ಮಾಡಬೇಕು? ಮನುಷ್ಯನು ತನುಮನದಿಂದ ಸುಖ ಸಂತೋಷವಾಗಿರಲು ಏನು ಮಾಡಬೇಕೆಂದರೆ ಯಾವುದೇ ಭಾಷೆ ಧರ್ಮಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಹೊಂದಾಣಿಕೆಯಿಂದ ಮುನ್ನಡೆಯಬೇಕು. ಹಾಗೆ ಸತ್ಕಾರ್ಯ ಮತ್ತು ಶ್ರಮ ಮೂಲವಾಗಿರಬೇಕು. ಸಂತೋಷವೆಂಬುದು ನಾವು ಕೈಗೊಳ್ಳುವ ಯುದ್ಧದಿಂದ ಸಿಗುವುದಿಲ್ಲ. ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣ ಮಾಡುವುದೇ ನಮ್ಮ ಕರ್ತವ್ಯವಾಗಿರಬೇಕು. ಆಗ ಮಾತ್ರ ಮಾನವ ತನುಮನದಿಂದ ಸಂತೋಷವಾಗಿರಲು ಸಾಧ್ಯ. ಸಂದರ್ಭದೊಡನೆ ವಿವರಿಸಿರಿ. ನಾವು ನಿಜಕ್ಕೂ ಅದೃಷ್ಟ ಮಾಡಿರಬೇಕು. ಈ ಮೇಲಿನ ವಾಕ್ಯವನ್ನು ಕನಸು ಮತ್ತು ಸಂದೇಶ ಎಂಬ ಪಾಠದಿಂದ ಆರಿಸಲಾಗಿದೆ. ಕಲಾಂರವರು ಬರೆದ ಪ್ರಜ್ವಲಿತ ದೀಪಗಳು ಪುಸ್ತಕದಿಂದ ಆರಿಸಲಾಗಿದೆ ಎಂದು ಕೂಡ ನೀವು ಸೇರಿಸಿಕೊಳ್ಳಬೇಕು. ಕಲಾಂರವರು ರಾಂಚಿಯಿಂದ ಬೊಕಾರೋಗೆ ಪಯಣಿಸುತ್ತಿದ್ದಾಗ ಅವರನ್ನು ಕರೆಯುತ್ತಿದ್ದ ಹೆಲಿಕಾಪ್ಟರ್ ಇನ್ನೇನು ಭೂಸ್ಪರ್ಶ ಮಾಡಬೇಕೆನ್ನುವಷ್ಟರಲ್ಲಿ ಭಾರೀ ಸದ್ದಿನೊಂದಿಗೆ ನೆಲಕ್ಕಪ್ಪಳಿಸಿತು. ಅದರ ಎಂಜಿನ್ನಲ್ಲಿ ಏನೋ ದೋಷ ಕಾಣಿಸಿಕೊಂಡಿತು. ಆವಾಗ ಕಲಾಂರವರು ಈ ಮೇಲಿನಂತೆ ಹೇಳುತ್ತಾರೆ. ನನ್ನ ಅತ್ಯಂತ ಮೆಚ್ಚಿನ ಮಹಾಪುರುಷರು ಅವರು, ನಾನು ಆರಾಧಿಸುವಂಥವರು. ಈ ಮೇಲಿನ ವಾಕ್ಯವನ್ನು ಕನಸು ಮತ್ತು ಸಂದೇಶ ಎಂಬ ಪಾಠದಿಂದ ಆರಿಸಲಾಗಿದೆ. ಕಲಾಂರವರು ಬರೆದಿರುವ ಪ್ರಜ್ವಲಿತ ದೀಪ ಎಂಬ ಪುಸ್ತಕದಿಂದ ಆಯ್ದ ಕನಸು ಮತ್ತು ಸಂದೇಶ ಎಂಬ ಪಾಠದಿಂದ ಆರಿಸಲಾಗಿದೆ ಎಂದು ಕೂಡ ವಿದ್ಯಾರ್ಥಿಗಳು ಸೇರಿಸಿಕೊಳ್ಳಬಹುದು. ಕಲಾಂರವರು ಆಘಾತ ಉದ್ವೇಗವನ್ನು ನಿವಾರಿಸಲು ಔಷಧಿಯನ್ನು ತೆಗೆದುಕೊಂಡಾಗ ಅವರ ಕನಸಿನಲ್ಲಿ ಐವರು ಮಹಾಪುರುಷರು ಏನನ್ನೋ ಮಾತನಾಡುತ್ತಿರುವಂತೆ ಭಾಸವಾಗುತ್ತದೆ. ಆವಾಗ ಅವರು ಈ ಮೇಲಿನಂತೆ ಹೇಳುತ್ತಾರೆ. ಅಹಿಂಸಾ ಧರ್ಮದ ಉದಯವಾಯಿತು. ಈ ಮೇಲಿನ ವಾಕ್ಯವನ್ನು ಕನಸು ಮತ್ತು ಸಂದೇಶ ಎಂಬ ಪಾಠದಿಂದ ಆರಿಸಲಾಗಿದೆ. ಅಶೋಕನು ಕಳಿಂಗ ಯುದ್ಧವನ್ನು ನಡೆಸಿದಾಗ ಸಹಸ್ರಾರು ಜನರು ಆಹುತಿ ಆಹುತಿ ಪಡೆದಿದ್ದ. ತಾನೇ ಸೃಷ್ಟಿಸಿದ ಬೀಭತ್ಸ ದೃಶ್ಯವನ್ನು ನೆನೆ ನೆನೆದು ಅಶೋಕ ಅಸಾಧ್ಯ ಯಾತನೆ ಪಟ್ಟ. ಆ ಕ್ಷಣದಲ್ಲಿ ಅಹಿಂಸಾ ಧರ್ಮದ ಉದಯವಾಯಿತು ಎಂದು ಹೇಳಿದ ಲೇಖಕರು ಸ್ವಾರಸ್ಯವನ್ನು ತಿಳಿಸಿದ್ದಾರೆ. ಶಾಂತಿ ನೆಮ್ಮದಿಯ ಸರ್ಮ ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು. ಈ ಮೇಲಿನ ವಾಕ್ಯವನ್ನು ಕನಸು ಮತ್ತು ಸಂದೇಶ ಎಂಬ ಪಾಠದಿಂದ ಆರಿಸಲಾಗಿದೆ. ಕಲಾಂರವರ ಕನಸಿನಲ್ಲಿ ಚಕ್ರವರ್ತಿ ಅಶೋಕನು ಜಯ ಎಂಬುದು ಸಾವು ನೋವು ಉಂಟು ಮಾಡುವುದರಲ್ಲಿಲ್ಲ ಎಂದಾಗ ಈ ಮೇಲಿನಂತೆ ಅವನು ಹೇಳುತ್ತಾನೆ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದಿಟ್ಟಿಸು. ಆ ಮರಳು ಭೂಮಿಯಲ್ಲಿ ಎಲ್ಲರೂ ಅಶೋಕನನ್ನು ದಿಟ್ಟಿಸಿ ನೋಡುತ್ತಿದ್ದರು. ಪವಾಡ ಸದೃಶ. ಕಾರು ಅಪಘಾತದಲ್ಲಿ ಅವರು ಪವಾಡ ಸದೃಶ ರೀತಿಯಲ್ಲಿ ಬದುಕಿ ಉಳಿದಿದ್ದರು.
ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದಿಟ್ಟಿಸು. ಆ ಮರಳು ಭೂಮಿಯಲ್ಲಿ ಎಲ್ಲರೂ ಅಶೋಕನನ್ನು ದಿಟ್ಟಿಸಿ ನೋಡುತ್ತಿದ್ದರು. ಪವಾಡ ಸದೃಶ. ಕಾರು ಅಪಘಾತದಲ್ಲಿ ಅವರು ಪವಾಡ ಸದೃಶ ರೀತಿಯಲ್ಲಿ ಬದುಕಿ ಉಳಿದಿದ್ದರು. ಕೃಪಾದೃಷ್ಟಿ. ದೇವರ ಕೃಪಾದೃಷ್ಟಿ ಹೊಂದಿದ್ದರೆ ಎಲ್ಲ ಕಾರ್ಯಗಳು ಕೈಗೊಳ್ಳುತ್ತವೆ. ಸವಿನಿದ್ದೆ. ನಾನು ತುಂಬಾ ದಿನಗಳ ನಂತರ ಸವಿನಿದ್ದೆಯನ್ನು ಮಾಡಿದೆನು. ಅಹಿಂಸೆ. ಅಶೋಕನು ಅಹಿಂಸಾ ಧರ್ಮವನ್ನು ಪಾಲಿಸಿದನು. ಶಿರಸಾವಹಿಸಿ. ನಾವು ಶಿಕ್ಷಕರ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿದೆವು. ವಿದ್ಯಾರ್ಥಿಗಳು ಒತ್ತು, ದೀರ್ಘ ಹಾಗೂ ಬರೆಯುವುದರ ಕಡೆಗೆ ಚೆನ್ನಾಗಿ ಗಮನಿಸಬೇಕು. ಇಲ್ಲಿಯೂ ಕೂಡ ನಮ್ಮ ವಿದ್ಯಾರ್ಥಿ ಬರೆದಿದ್ದನ್ನು ತಿದ್ದಿ ನಿಮಗೆ ಕೊಟ್ಟಿದ್ದೇನೆ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಸಹಸ್ರ ಸಾವಿರ, ದಿಟ್ಟಿ ದೃಷ್ಟಿ, ಸೃಷ್ಟಿ ಸಿಟ್ಟಿ, ಕ್ಷಣ ಕ್ಷಣ, ಧರ್ಮ ದಮ್ಮ, ಪಯಣ ಪ್ರಯಾಣ, ಆಕಾಶ ಆಗಸ ಆಕಾಶ, ಯುದ್ಧ ಜುದ್ಧ. ವಿರುದ್ಧಾರ್ಥಕ ಪದ: ಕೃತಜ್ಞತೆ ಕೃತಜ್ಞತೆ, ದಯ ನಿರ್ದಯೆ, ಸತ್ಕಾರ್ಯ ದುಷ್ಕಾರ್ಯ, ಅನಿರೀಕ್ಷಿತ ನಿರೀಕ್ಷಿತ, ಅದೃಷ್ಟ ದುರಾದೃಷ್ಟ, ಹಿಂಸೆ ಅಹಿಂಸೆ, ಅಸಹನೆ ಸಹನೆ. ಬಿಡಿಸಿ ಬರೆಯಿರಿ. ನೆಲಕ್ಕಪ್ಪಳಿಸು, ನೆಲಕ್ಕೆ ಪ್ಲಸ್ ಅಪ್ಪಳಿಸು. ಅಂಗಾಂಗ, ಅಂಗ ಪ್ಲಸ್ ಅಂಗ. ದಿಗಂತ, ದಿಕ್ ಪ್ಲಸ್ ಅಂತ ದಿಗಂತ. ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ. ದಿಗ್ವಿಜಯ, ದಿಕ್ ಪ್ಲಸ್ ವಿಜಯ ದಿಗ್ವಿಜಯ. ಕಳೆಗುಂದು, ಕಳೆ ಪ್ಲಸ್ ಕುಂದು ಕಳೆಗುಂದು. ಸಮ ಈಗ ಸಮಾನಾರ್ಥಕ ಪದ ಬರೆಯಿರಿ. ಯುದ್ಧ, ಸಮರ, ಕಾಳಗ, ಭೂಮಿ, ಧರಣಿ, ವಸುಂಧರೆ, ಇಳೆ. ಆರಾಧಿಸು, ಪೂಜಿಸು, ಯಾತನೆ, ನೋವು, ಹಿಂಸೆ. ಇಲ್ಲಿಗೆ ಈ ಪಾಠ ಮುಕ್ತಾಯವಾಯಿತು. ನಾವು ಮಾಡುವ ಪಾಠಗಳನ್ನು ನಿರಂತರವಾಗಿ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಕನ್ನಡ, ಇಂಗ್ಲೀಷ್ ಮತ್ತು ಉಳಿದ ವಿಷಯಗಳ ಪಾಠಗಳನ್ನು ಕೂಡ ನಿರಂತರವಾಗಿ ನೋಡಿ.